ಟೂ ವೀಕ್ಸ್ ಆಗಿದೆ ಬಂದು, ಟೂ ಟು ತ್ರೀ ವೀಕ್ಸ್ ಆಗಿದೆ. ನಾನು ಕೆಲಸದ ಬಗ್ಗೆ ಬೇಡ್ಕೊಂಡಿದ್ದೆ. ನಾನು ಫಸ್ಟ್ ವೀಕಲ್ಲೇ ನಾನು ಅದನ್ನು ಸಕ್ಸಸ್ ಆಗಿ ಕಳ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ನಾನು ಏನು ಬೇಡ್ಕೊಂಡಿದ್ದೀನಿ ಅದನ್ನು ಸಕ್ಸಸ್ಫುಲ್ ಆಗಲಿ ಅಂತ ಅಂದ್ಬಿಟ್ಟು ನಾನು ಕಂಟಿನ್ಯೂ ಮಾಡೋದಕ್ಕೆ ಇವತ್ತು ಬಂದಿದ್ದೀನಿ. ಸೊ ವಿತ್ ಫ್ಯಾಮಿಲಿ ಜಾಬ್ ಬಗ್ಗೆ ಕೇಳ್ಕೊಂಡಿದ್ದೆ.
ಮೊದಲನೇ ವಾರಕ್ಕೆ
ಸೊ ಫಸ್ಟ್ ವೀಕಲ್ಲೇ ನನಗೆ ಅದಾಗಿದೆ.
ಅಂದ್ರೆ ಇಲ್ಲಿ ಬಂದು ಮೊದಲನೇ ವಾರಕ್ಕೆ ರಿಸಲ್ಟ್
ಮೊದಲನೇ ವಾರಕ್ಕೆ ಆಗಿದೆ ಸರ್, ನನಗೆ ಸಕ್ಸಸ್ ಆಗಿದೆ. ಸೊ ಅದಕ್ಕೆ ನಾನು ನೆಕ್ಸ್ಟು ನನ್ನ ನಮ್ಮ ತಾಯಿ, ನನ್ನ ಅಕ್ಕ ಎಲ್ಲರೂ ಕಟ್ಟಿದ್ದಾರೆ. ಸೊ ಅವ್ರ ಜೊತೆ ನಾನು ಮತ್ತೆ ಅವ್ರನ್ನೂ ಕರ್ಕೊಂಡು ಬಂದಿದ್ದೀನಿ.
ಮೊದಲ ಸ್ಪೆಷಲ್
ಮೊದಲನೇ ವಾರನೇ ಆಗಿದೆ ಸರ್. ನನಗೆ ಕೆಲಸದಲ್ಲಿ ಪ್ರಮೋಷನ್ ಏನೋ ಕೇಳಿದ್ದೆ, ಅದು ಕೇಳ್ಕೊಂಡು ಹೋಗಿದ್ದೆ, ಅದಾಗಿದೆ ಸರ್. ಅದಾಗಿ ನನಗೆ ಒಳ್ಳೆ ರಿಪ್ಲೇಸ್ಮೆಂಟ್ ಸಿಕ್ಕಿದೆ. ಸೊ ಅದಕ್ಕೆ ಒಳ್ಳೆ ಪ್ಯಾಕೇಜು ಸಿಕ್ಕಿದೆ.
ಒಳ್ಳೆ ಪ್ಯಾಕೇಜ್.
ಅದಕ್ಕೋಸ್ಕರನೇ ನಾನು ಮತ್ತೆ ಕಂಟಿನ್ಯೂ ಮಾಡ್ಕೊಂಡು ನನ್ನ ಫ್ರೆಂಡ್ಸ್ಗೆಲ್ಲ ಹೇಳಿದ್ದೀನಿ. ಸೊ ನಾನು ಸಜೆಸ್ಟ್ ಮಾಡ್ತಾ ಇದ್ದೀನಿ ಸರ್ ಬೇರೆಯವ್ರಿಗೆ. ಖಂಡಿತ ಸರ್, ಕಟ್ ಕಟ್ಕೊಂಡಿದ್ದೀನಿ, ಅದು ನೆರವೇರಲಿ. ಈಗ ನಾನು ಆಗಸ್ಟಲ್ಲಿ ಅದು ಆಗಬೇಕು ಅಂತ ಬೇಡ್ಕೊಂಡಿದ್ದೀನಿ, ಖಂಡಿತ ಆಗುತ್ತೆ ಅಂದ್ಕೊಂಡಿದ್ದೀನಿ. ಖಂಡಿತ ಮಾಡ್ಕೊಡ್ತಾರೆ, ರಾಯರಿದ್ದಾರೆ ಅಂತ ನಂಬಿದ್ದೀನಿ. ರಾಯರಿದ್ದಾರೆ. ಅಭಿಮಾನ ತುಂಬ ಬಂದಿದೆ. ನಂಬ್ತಿರೋ ಬಿಡ್ತಿರೋ, ನಾನು ಎಲ್ಲಿ ಇರ್ತೀನಿ ನಾನು ನೆನ್ಸ್ಕೊತಾ ಇರ್ತೀನಿ. ಪ್ರತಿ ಸಲ ನಾನು ಓಂ ಗುರು ನಮ ರಾಘವೇಂದ್ರ ನಮಃ ಅಂತ ಹೇಳ್ಕೊತಾನೆ ಇರ್ತೀನಿ. ಮತ್ತು ಹಯಗ್ರೀವ ದೇವ್ರನ್ನ ನೆನ್ಸ್ಕೊಳ್ತಾ ಇರ್ತೀನಿ. ಖಂಡಿತವಾಗ್ಲೂ ನಂಗೆ ತುಂಬ ಹೆಲ್ಪ್ ಆಗಿದೆ ಸರ್ ದೇವಸ್ಥಾನಕ್ಕೆ ಬಂದು. ನನ್ನ ಫ್ರೆಂಡ್ಸ್ ಎಲ್ಲ ಸಜೆಷನ್ ಮಾಡು, ಸೊ ಅದಕ್ಕೆ ನಾನು ಬಂದೆ. ಬಟ್ ನನಗೆ ಫಸ್ಟ್ ವೀಕಲ್ಲೇ ಸಕ್ಸಸ್ ಆಗಿದೆ ಸರ್. ಖಂಡಿತ ಸರ್, ರಾಯರಿದ್ದಾರೆ, ಖಂಡಿತ ನಂಬದೇ ಕೈ ಬಿಡೋದಿಲ್ಲ ಸರ್. ಖಂಡಿತವಾಗ್ಲೂ ಖಂಡಿತವಾಗ್ಲೂ ಸರ್. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಅಂತ ಹೇಳ್ತಾರೆ. ಕಲ್ಪವೃಕ್ಷ ಒಂದು ಕಡೆ ಇರುತ್ತೆ, ಕಾಮಧೇನು ಎಲ್ಲ ಕಡೆ ಹೋಗ್ತಾ ಇರುತ್ತೆ. ಕಾಮಧೇನು ನಮ್ಗೆ ಎಲ್ಲೋದ್ರೂ ನಮಗೆ ಏನಿದೆ ಆಹಾರ ಕೊಡುತ್ತೆ. ಕಲ್ಪವೃಕ್ಷ ಬಂದರೆ ನಮ್ಗೆ ಹೇಗೆ ನೆರಳು ಕೊಡುತ್ತೋ, ಸೊ ಅದೇ ಥರ ರಾಯರು ನಾವು ಬನ್ನಿ ನಮ್ಗೆ ಇಲ್ಲಿ ನೆರಳು ಕೊಡ್ತಾರೆ, ಸದಾ ಊಟನೂ ಕೊಡ್ತಾರೆ, ನಮಗೆ ಹೆಲ್ಪು ಮಾಡ್ತಾರೆ.